Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬರ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮಗೆ ನಿಮ್ಮ ಮೊಬೈಲ್ಗೆ ತಟ್ ಅಂತ ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಒಂದು ವಿಡಿಯೋ ಸೂಪರ್ ಆಗಿರೋ ವಿಡಿಯೋ ಜೊತೆ ಬರ್ತಾ ಇದ್ದೀವಿ. ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಉಳಿದಿರೋದು ಇನ್ನು ಮೂವತ್ತಾರೇ ದಿನ. ಎಸ್ ಎಸ್ ಎಲ್ ಸಿ ಎಕ್ಸಾಮಿಗೆ ಹೇಗೆ ಜೋಶಲ್ಲಿ ಬರೀತೀರೋ ಅದೇ ಜೋಶಲ್ಲಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಒಂದು ಅಂಕದ ಪ್ರಶ್ನೆಗಳು. ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಮಹಾತ್ಮ ಗಾಂಧೀಜಿ. ವೇದಗಳಿಗೆ ಹಿಂತಿರುಗಿ, ಭಾರತೀಯರಿಗೆ ಭಾರತ ಎಂದು ಹೇಳಿದವರು ಯಾರು? ದಯಾನಂದ್ ಸರಸ್ವತಿ. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು? ಪಂಪ ಮಹಾಕವಿ. ಭಾರತದ ಮ್ಯಾಂಚೆಸ್ಟರ್ ಯಾವುದು? ಮುಂಬೈ. ಭಾರತದ ಸಿಲಿಕಾನ್ ಕಣಿವೆ ಎಂದು ಬೆಂಗಳೂರನ್ನು ಏಕೆ ಕರೆಯಲಾಗುವುದು? ಅದು ಮಾಹಿತಿ ತಂತ್ರಜ್ಞಾನದ ಮುಖ್ಯ ಕೇಂದ್ರವಾಗಿದೆ. ಆದ್ದರಿಂದ ಅದನ್ನು ಭಾರತದ ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ಪೂರ್ವಾಗ್ರಹ ಎಂದರೇನು? ವ್ಯಕ್ತಿ ಅಥವಾ ಸಮೂಹದ ಬಗೆಗಿನ ಪೂರ್ವ ನಿರ್ಧಾರಿತ ಮನೋಭಾವನೆಯೇ ಪೂರ್ವಾಗ್ರಹ ಎನ್ನುವರು. ಮಹಲ್ ಎಂದರೇನು? ಮಹಲ್ ಎಂದರೆ ತಾಲೂಕು ಎಂದರ್ಥ. ಎರಡನೇ ಮಹಾಯುದ್ಧದ ನಂತರ ಶಿಥಿಲ ಸಮರದಲ್ಲಿ ತೊಡಗಿದ್ದ ರಾಷ್ಟ್ರಗಳು ಯಾವುವು? ಸೋವಿಯತ್ ರಷ್ಯಾ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನ. ರಾಷ್ಟ್ರಸಂಘವನ್ನು ಏಕೆ ಸ್ಥಾಪಿಸಲಾಯಿತು? ಮಹಾಯುದ್ಧವನ್ನು ತಡೆಗಟ್ಟಲು. ಈ ಕ್ವಶನ್ ಪ್ರಿಪರೇಟರಿ ಎಕ್ಸಾಮ್ ಒಳಗೆ ಎರಡು ಸಲ ಬಂದಿದೆ. ನರ್ಮದಾ ಬಚಾವೋ ಆಂದೋಲನ ಎಲ್ಲಿ ನಡೆಯಿತು? ಗುಜರಾತ್ನಲ್ಲಿ ನಡೆಯಿತು. ಇವಾಗ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಭಾರತೀಯ ಭಾರತದಲ್ಲಿ ನೀರಾವರಿ ವಿಧಗಳು ಯಾವುವು? ಬಾವಿ ನೀರಾವರಿ, ಕಾಲುವೆ ನೀರಾವರಿ, ಕೆರೆ ನೀರಾವರಿ. ನೋಡಿ ಫ್ರೆಂಡ್ಸ್, ಚಿತ್ರದಲ್ಲಿ ಕಾಣ್ತಾ ಇವೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟ ರಾಜ್ಯಗಳು ಯಾವುವು? ಸತಾರಾ, ಸಂಬಲ್ಪುರ್, ಉದಯ್ಪುರ್, ಜೈಪುರ್, ಝಾನ್ಸಿ ಮುಂತಾದವು. ಸದಾ ಹಸಿರು ಕ್ರಾಂತಿ ಏಕೆ ಪ್ರಾರಂಭ ಆಯಿತು? ಏಕೆಂದರೆ ಪರಿಸರ ಸ್ನೇಹಿ ತಂತ್ರಜ್ಞಾನಗಳ ಬಳಕೆ, ಸಾವಯವ ಕೃಷಿ ಬಳಕೆ, ಶೂನ್ಯ ಬಂಡವಾಳ ಕೃಷಿ ಹಾಗೂ ಸುಸ್ಥಿರ ಕೃಷಿ ವಿಧಾನಕ್ಕಾಗಿ.
ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಿದ ಮಾರ್ಗಗಳು ಯಾವುವು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ಸಹಾಯಕ ಸೈನ್ಯ ಪದ್ಧತಿ, ರಾಜ್ಯಗಳ ಮೇಲೆ ನೇರ ಆಳ್ವಿಕೆ ಹಾಗೂ ಯುದ್ಧ ನೀತಿ. ಪ್ರತಿ ವರ್ಷವೂ ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕರ ದಿನ ಎಂದು ಏಕೆ ಆಚರಿಸಲಾಗುತ್ತದೆ? ನೋಡಿ ಗಾಯ್ಸ್, ಇದು ಕೂಡ ಪ್ರಿಪರೇಟರಿ ಎಕ್ಸಾಮ್ನಲ್ಲಿ ಎರಡು ಸಲ ಬಂದಿರೋದು. ಉತ್ತರ, ಜಾನ್ ಎಫ್ ಕೆನಡಿಯವರು ತನ್ನ ಪ್ರಜೆಗಳಿಗೆ ಗ್ರಾಹಕ ಹಕ್ಕುಗಳನ್ನು ನೀಡಿದರು. ಮಾಹಿತಿ, ನಿವೇದನೆ, ಪರಿಹಾರ. ಇವಾಗ ಮೂರು ಅಂಕದ ಪ್ರಶ್ನೆಗಳು. ಅರಣ್ಯ ಸಂರಕ್ಷಣಾ ವಿಧಗಳು: ಘರ್ಷಿತ ಮರಗಳನ್ನು ಕಡಿಯುವುದು, ಮರಗಳಿಗೆ ತಗುಲುವ ರೋಗ ನಿಯಂತ್ರಣ, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು, ಕಾಡ್ಗಿಚ್ಚು ನಿಯಂತ್ರಣ, ಮರ ಕಡಿಯುವುದು ನಿಯಂತ್ರಣ ಮಾಡಬೇಕು. ಬ್ಯಾಂಕಿನ ಕಾರ್ಯಗಳು ಯಾವುವು? ಬ್ಯಾಂಕಿನ ಲಕ್ಷಣಗಳು, ಬ್ಯಾಂಕಿನ ಸೇವೆಗಳು, ಈ ಎಲ್ಲ ಕ್ವಶನ್ಗೂ ಆನ್ಸರ್. ಹಣದ ಭದ್ರತೆ, ಹಣದ ವಹಿವಾಟು, ಠೇವಣಿ ಅಂಗೀಕರಿಸುವುದು, ಸಾಲ ಕೊಡುವುದು, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್. ನಿರುದ್ಯೋಗಕ್ಕೆ ಕಾರಣಗಳೇನು? ಅಧಿಕ ಜನಸಂಖ್ಯೆ, ಶ್ರಮ ವಿಭಜನೆ, ಬಡತನ, ಬಂಡವಾಳ ಕೊರತೆ, ಶಿಕ್ಷಣ ಇಲ್ಲದಿರುವಿಕೆ, ಯಂತ್ರಗಳ ಬಳಕೆ. ಭಾರತದಲ್ಲಿ ಬೆಳೆ ಋತುಗಳು: ಮುಂಗಾರು ಬೇಸಾಯ, ಹಿಂಗಾರು ಬೇಸಾಯ, ಜೆಡ್ ಬೇಸಾಯ. ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳು ಯಾವುವು? America, England, France, Russia, China ಇವುಗಳು ಕಾಯಂ ಸದಸ್ಯರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ. ನೇತಾಜಿ ಎಂದು ಪ್ರಸಿದ್ಧಿ ಪಡೆದರು. ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪನೆ, I N A ಮುಖಂಡತ್ವ, ದೆಹಲಿ ಚಲೋಗೆ ಕರೆ. ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣ, ಹರಿಪುರ ಅಧಿವೇಶನದ ಅಧ್ಯಕ್ಷತೆ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಬಯಸುತ್ತೇನೆ, ವಿಮಾನ ಅಪಘಾತದಲ್ಲಿ ಮರಣ. ಇವು ನಾಲ್ಕು ಅಂಕದ ಪ್ರಶ್ನೆಗಳು. ಮಣ್ಣಿನ ಸಂರಕ್ಷಣಾ ವಿಧಗಳು: ಗಿಡ ಮರಗಳನ್ನು ಬೆಳೆಸುವುದು, ಬದುಗಳ ನಿರ್ಮಾಣ, ಚೆಕ್ ಡ್ಯಾಮ್ ನಿರ್ಮಾಣ, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ, ನೀರಿನ ಯೋಜಿತ ಬಳಕೆ, ಮೇಯಿಸುವಿಕೆ ನಿಯಂತ್ರಣ, ವೈಜ್ಞಾನಿಕ ಬೇಸಾಯ, ಮಣ್ಣಿನ ಸವೆತ ನಿಯಂತ್ರಣ. ಜವಾಹರ್ಲಾಲ್ ನೆಹರು ಅವರ ಸಾಧನೆಗಳು: ನವಭಾರತದ ಶಿಲ್ಪಿ, ಭಾರತದ ಪ್ರಥಮ ಪ್ರಧಾನಮಂತ್ರಿ, ಸಂಸ್ಥಾನಗಳ ವಿಲೀನೀಕರಣ, ಪಂಚವಾರ್ಷಿಕ ಯೋಜನೆ ಜಾರಿ, ಭಾಷಾವಾರು ಪ್ರಾಂತ್ಯಗಳ ರಚನೆ, ಮಿಶ್ರ ಆರ್ಥಿಕತೆಗೆ ಭದ್ರ ಬುನಾದಿ ಹಾಕಿದರು, ನದಿ ಕಣಿವೆ ಯೋಜನೆ ಆರಂಭ, ಕೈಗಾರಿಕಾ ಅಭಿವೃದ್ಧಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Bye bye, thanks for watching.